ನಿಮ್ಮ ಅಕ್ಕಯ್ಯ ಬರೋದು ಬೈನಾಗ್ಲಿ ಅಲ್ವಾ? ಸಾಯಂಕಾಲ ತನಕ ಇವ್ರ ಮನೆಗೆ ಕೆಲಸ ಮಾಡ್ತಕೊಂಡಿರ್ತಲ್ವೇ?
ಹ್ಞೂ ಕಣ್ರಿ, ನಮ್ಮ ಅಕ್ಕಯ್ಯ ಹಂಗೇನೆ ನೀಯತ್ತ ಕೆಲಸ ಮಾಡ್ತಾಳೆ. ಬೆಳಗ್ಗೆ ಬಂದ್ರೆ ಇಲ್ಲಿಗೆ, ಮತ್ತೆ ಸಾಯಂಕಾಲ ಆರು ಗಂಟೆ ಹಂಗೆ ನಮ್ಮ ಮನೆಗೆ ಹೋಗೋದು. ಹ್ಮ್ ಇಲ್ಲೇ ಇರ್ತಾಳೆ, ಮಾತಾಡ್ಸ್ಕೊಂಡು ನಾವು ಹೋಗೋಣ ಬನ್ನಿ.
ಮನೆಗೆ ಯಾರು ಇದ್ದಂಗಿಲ್ಲ, ಕರಿ.
ಅಕ್ಕ ಅಕ್ಕ, ಪದ್ದು ಪದ್ದು ಚೆನ್ನಾಗಿದ್ಯಾ ಪದ್ದು? ಆ, ಎಲ್ಲಿ ಮನೆಗೆ ಯಾರು ಇಲ್ಲ? ಹ್ಞೂ ನಾನ್ ಚೆನ್ನಾಗಿದ್ದೀನಿ, ನೀವು ಚೆನ್ನಾಗಿದ್ದೀರಾ? ಹ? ನೀವು ಯಾರು ಹೇಳ್ರಿ, ನನಗೆ ಮರ್ತಂಗಾಗೈತೆ ಆಲೇನೆ, ನಿಮ್ಮನ್ನ ಎಲ್ಲ ನೋಡ್ದಂಗೈತೆ. ಅಯ್ಯೋ ಪದ್ದು, ನಾನು ನಿಮ್ಮ ಮನೆಗೆ ಕೆಲಸ ಮಾಡಲ್ವೇ? ಆ, ಗುಲಾಬಿ ಆ, ಗುಲಾಬಿ ತಂಗಿ ನಾನು, ಜಿಲೇಬಿ ಬಂದಿದ್ನಲ್ಲ ಒಂದ್ಸಲ ನಿಮ್ಮ ಮನೆಗೆ, ಅಲ್ಲಿ ಮರ್ತ್ಬಿಟ್ಟೆ. ಹಾ ಹ್ಞೂ, ಈಗ ನೆನ್ಪ್ ಬಂತು, ಅವಾಗ ಬಂದಿದ್ರೆ ಅಲ್ಲೇ ನಮ್ಮ ಅಂತಕ್ಕೆ. ಹಾ ಜಿಲೇಬಿ ಅಕ್ಕ. ಹಾ ಇವಾಗ ಊರಿಂದ ಬಂದ್ರೆ ನೀವು? ಇವ್ರು ಯಾರು? ಇವರು ನನ್ನ ಗಂಡ, ಹಾ ಆ, ಶಿವು ಅಂತ ಇವ್ರ ಹೆಸರು. ಎಲ್ಲಿ ಆ, ಗ- ನಮ್ಮ ಅಕ್ಕ ಇಲ್ವೇ? ಅಯ್ಯೋ ಗುಬ್ಬಲಿ ಆಂಟಿ ಎಲ್ಲ ಹೊರಕ್ ಹೋಗೈತೆ. ಅಲ್ಲಿ ನಮ್ಮ ಅಕ್ಕನ ಮಕ್ಕಳು ಮನೆ ಕಂಡಿದ್ರು, ನಮ್ಮ ಅಕ್ಕ ಏನು ಮನೆ ಕಂಡವಳೆ, ಅದಕ್ಕೇನೆ ನಾನು ಅಲ್ಲಿ ಕುಕ್ಕೊಂಡಿದ್ದೆ, ಅವ್ರು ನಾನು ನೋಡ್ತಾನ. ಹಾ ಇನ್ನೊಂದು ಹೆಣ್ ಪಾಪು ಆಡ್ತಾ ಇತ್ತು, ಗಂಡ್ ಪಾಪು ಪಚ್ಚಂಡಿತ್ತು. ನಾನು ಹೆಣ್ ಪಾಪನ ತಟ್ತಾ ಇದ್ದೆ ಮನೆ ಕಂಬ್ಳಿ ಅಂತಾನ. ಹಾ ಹೌದಾ, ನೇತ್ರನ್ ಮಕ್ಕಳು ಚೆನ್ನಾಗಿದ್ದಾರಾ? ಮನೆ ಕಂಡವ್ರ? ನೇತ್ರನ್ ಮನೆ ಕಂಡವಳ? ಹ್ಞೂ ಮನೆ ಕಂಡವ್ರೆ. ಗುಬ್ಬಲಿ ಆಂಟಿ ಇವಾಗ ಬರುತ್ತೆ ಇರ್ರಿ, ಕುಕ್ಕ ಬರ್ರಿ ನೀವು. ಯಾಕೆ ಅಲ್ಲೇ ನಿಂತ್ಕೊಂಡಿದ್ದೀರಾ? ಅಣ್ಣ ಬಾರಣ, ಕುಕ್ಕ ಬಾ.
<laughs> ಗುಬ್ಬಲಿ ಆಂಟಿನ? ಯಾರದು? ಹಾ, ಇದೇನ್ ಜಿಲೇಬಿ ಇವಳು ಗುಬ್ಬಲಿ ಆಂಟಿ ಅಂತಿದ್ದಾಳೆ, ಯಾರನ್ನ?
ಅಯ್ಯೋ ರೀ, ಅದು ನಮ್ಮ ಅಕ್ಕಯ್ಯನೇ. ಗುಲಾಬಿ ಎಂಬಕ್ ಬರಲ್ಲ ಇವಳಿಗೆ, ಅದಕ್ಕೆ ಗುಬ್ಬಲಿ ಆಂಟಿ ಗುಬ್ಬಲಿ ಆಂಟಿ ಅಂತ ಕರೀತಾಳಂತೆ. ಹ್ಮ್ ಅಷ್ಟೇ, ಬರೀ ಕುತ್ಕಮನ ಬರ್ತಾಳ ನಮ್ಮ ಅಕ್ಕಯ್ಯ.
ಓ, ಹೌದಾ? <laughs> ನನಗೆ ಗೊತ್ತಿರ್ಲಿಲ್ಲ, ಅದಕ್ಕೆ ಕೇಳಿದೆ. ಏನ್ ಪದ್ದು, ಗುಲಾಬಿ ಅನ್ನಕ್ ಬರಲ್ವಾ ನಿನ್ಗೆ?
ಅಯ್ಯೋ ನನಗೆ ನಾಲ್ಗೆ ತಿರುಗಲ್ಲ, ನಂದು ನಾಲ್ಗೆ ದಪ್ಪ ಅಲ್ಲ, ಅದಕ್ಕೇನೆ. ಹಾ ಗುಬ್ಬಲಿ ಅಂತ ಅಂಬಕ್ ಬರಲ್ಲ, ಗುಬ್ಬಲಿ ಅಂತ ಅಂತೀನಿ ಅಷ್ಟೇನೆ.
<laughs> ಅದನ್ನ ಹೇಳ್ಬೇಕಾದ್ರೂ ಗುಬ್ಬಲಿ ಅಂತಾನೆ ಅಂತಿದ್ಯಾ, ಹೋಗ್ಲಿ ಬಿಡು. ಹ್ಮ್
ಈ ಗುಬ್ಬಲಿ ಆಂಟಿ ಬಂತು, ಗುಬ್ಬಲಿ ಆಂಟಿ ಬಂತು, ಗುಬ್ಬಲಿ ಆಂಟಿ ನೋಡ್ಬಾ ಇಲ್ಲಿ ಯಾರು ಬಂದಾರೆ ಅಂತಾನ. ಹಾ? ಜಿಲೇಬಿ ಯಾವಾಗ ಬಂದ್ರಿ? ಶಿವು ಚೆನ್ನಾಗಿದ್ದೀರಾ? ಎಷ್ಟೊತ್ತಾದ್ ಬಂದು? ಈಗಿನ ಬಂದ್ವಿ ಅಕ್ಕ, ನೀನ್ ಚೆನ್ನಾಗಿದ್ಯಾ? ಎಲ್ಲೋಗಿದ್ದೆ ನೀನು? ನಾನು ನಿಮ್ ಮನೆ ಹತ್ರ ಹೋಗಿದ್ವಿ, ಅಲ್ಲಿ ಬೀಗ ಹಾಕಿತ್ತು, ಯಾರು ಇರ್ಲಿಲ್ಲ, ಅದಕ್ಕೆ ನೀನ್ ಇಲ್ಲಿರ್ತೀಯ ಅಂತನ ಇಲ್ಲಿಗೆ ಹುಡುಕೊಂಬಂದ್ವಿ. ಹಾ ನಾನು ಒಂದ್ ಸ್ವಲ್ಪ ತರಕಾರಿ ಬೇಕಾಗಿತ್ತು, ತರಕಾರಿ ತಾಮನ ಅಂತ ಹೋದೆ. ಆ ತರಕಾರಿ ಅಂಗಡಿದು ಅವಣ್ಣಯ್ಯ ಇರ್ಲಿಲ್ಲ, ಬಾಗ್ಲ ಕಣೇನೋ ಉಂಬಕ್ ಹೋಗೈತಂತೆ, ಅದಕ್ಕೆ ಆಮೇಲೆ ಹೋಗೋಣ ಅಂತ ವಾಪಸ್ ಬಂದೆ. ಕುತ್ಕೊಳ್ರಿ. ಏ, ಶಿವು ಕುತ್ಕೋ ಶಿವು.
ರೀ ಕುತ್ಕೊಳ್ಳಿ.
ಅಯ್ಯೋ ಮಂಚದ ಮೇಲೆ ಕುತ್ಕೊಳ್ಳಕ್ಕಿಲ್ವಾ ಜಿಲೇಬಿ? ಯಾಕೆ ಕೆಳಗೆ ಕುತ್ಕೊಂಡ್ರಿ? ಅಯ್ಯೋ ಬೇಡ ಬಿಡಕ್ಕ, ಹಾ ನಾವು ಕೆಳಗೆ ಕುತ್ಕೊಂತೀವಿ, ಕೆಳಗೆ ಚೆನ್ನಾಗೈತೆ. ಹ್ಮ್ ಹೌದಾ, ಸರಿ ಆಯ್ತು ಬಿಡು, ಹಂಗೆ ಮಾಡಿ ಕೆಳಗೆ ಕುತ್ಕೊಳ್ರಿ. ಮತ್ತೆ ಏನ್ ಮಾಡ್ಲಿ, ಟೀ ಕಾಫಿ ಕುಡಿತೀರೋ ಅಥವಾ ಊಟ ಮಾಡ್ತೀರೋ? ಊಟ ಏನು ಬೇಡ ಕಣಕ್ಕ, ಈಗಿನ ಟೀ ಕುಡ್ದು ಬಂದ್ವಿ. ಅಲ್ಲಿ ಲಕ್ಷ್ಮಿ ಅತ್ತಿಯರ ಮನೆ ಹತ್ರ ಹೋಗಿದ್ವಾ, ಅಲ್ಲಿ ಹೋಗಿದ್ವಿ, ಹೋಗಿ ಟೀ ಕುಡ್ದು ಬಂದ್ವಿ. ಅಲ್ಲೇ ಅಡುಗೆ ಮಾಡ್ತಾರಂತೆ, ಅಲ್ಲೇ ಊಟ ಮಾಡ್ಕೊಂಡು ಹೋಗ್ತೀವಿ. ಊಟನೂ ಏನು ಬೇಡ ಬಿಡು, ಹಾ ನಿನ್ನ ಮಾತಾಡ್ಸ್ಕೊಂಡು ಹೋಗೋಣ ಅಂತ ಬಂದ್ವಿ. ಅದೇನೋ ಒಂದು ವಿಷಯ ಮಾತಾಡ್ಬೇಕಾಯ್ತು ಅಲ್ಲಿ ಸೀನಣ್ಣಂತಾಗು ಅದೇ ಲಕ್ಷ್ಮಿ ಅತ್ತಿಗೆ ತಾಗು, ಅದಕ್ಕೆ ಬಂದಿದ್ವಿ. ಹಾ ಹಂಗೇನೆ ಮಾತಾಡ್ಸ್ಕೊಂಡು ಹೋಗೋಣ ಅಂತ ಬಂದ್ವಿ. ಮಾವ ಚೆನ್ನಾಗಿದ್ದಾರಾ? ಎಲ್ಲೋಗಿದ್ದಾರೆ? ಹ್ಞೂ ಚೆನ್ನಾಗಿದ್ದಾರಪ್ಪ, ಅವರು ಸಾಹುಕಾರ ಜೊತೆಗೆ ಎಲ್ಲ ಹೋಗ್ತಿರ್ತಾರೆ, ಎಲ್ಲಿಗೆ ಹೋಗ್ಯಾರೋ ಗೊತ್ತಿಲ್ಲ ನನಗೆ. ಇವತ್ತಿದ್ದು ನಾಳೆ ಹೋಗಿರಂತೆ ಬಿಡು. ನಿಮ್ಮ ಮಾವನು ಬರ್ತಾರೆ ಸಾಯಂಕಾಲ ಅಷ್ಟೊತ್ತಿಗೆ. ಏನಾದ್ರೂ ಕೋಳಿನೋ ಗಿಳಿನೋ ತಗೊಂಬಂದು ಸಾರು ಮಾಡ್ತೀನಿ, ಊಟ ಮಾಡ್ಕೊಂಡು ಬೆಳಗ್ಗೆ ಈಗ ಹೋಗಿರಂತೆ. ಎಲ್ಲಿ ನನ್ನ ಮಗ ಬಂದಿಲ್ಲ, ಅವನು ಕರ್ಕೊಂಬರ್ಬೇಕು ತಾನೆ? ಹಾಂ, ನೀವಿಬ್ಬರೇ ಬಂದಿದ್ದೀರಾ? ಅಯ್ಯೋ ಇಲ್ಲ ಕಣಕ್ಕ, ನಾವು ಅರ್ಜೆಂಟ್ ಹೋಗ್ಬೇಕು, ಅದಕ್ಕೆ ಅವನು ಅಲ್ಲೇ ಬಿಟ್ಟು ಬಂದ್ವಿ. ಕರ್ಕೊಂಡು ಹೋಗಕ್ಕಾಗಲ್ಲ ಅಂತನ ಅಲ್ಲೇ ನಮ್ಮ ಅತ್ತೆ ತಗೆ ಬಿಟ್ಟು ಬಂದ್ವಿ. ಹ್ಞೂ ಹೋಗ್ಲೇಬೇಕು ನಾವು. ಬದ್ದು ಹೋಗಿ ನಿಂಬೆಹಣ್ಣು ತಾಂಬ, ಶರ್ಬತ್ ಮಾಡೋಣ. ಹ್ಞೂ ಸರಿ ಗುಬ್ಬಲಿ ಆಂಟಿ. ದುಡ್ಡು ದುಡ್ಡು ಈಗ ನನ್ನ ಹತ್ರನೂ ಇಲ್ಲ, ಸಾಲ ಹೇಳಿ ಆ ಅಜ್ಜನ ಅಂಗಡಿಗೆ ತಾಂಬ, ಆಮೇಲೆ ಕೊಡ್ತೀವಿ ಅಂತ ಹೇಳು. ಹಾ, ನಿಮ್ಮ ಅಮ್ಮ ಬಂದಾಗ ಇಸ್ಕೊಂಡು ಕೊಟ್ಟು ಬರೀವಂತೆ, ಇಲ್ಲಾಂದ್ರೆ ನಾನೇ ಕೊಡ್ತೀನಿ, ಗುಬ್ಬಲಿ ಆಂಟಿ ಕೊಡುತ್ತಂತೆ, ಕೊಡ್ಬೇಕಂತೆ ಅಂತ ಹೇಳಿ ಇಸ್ಕೊಂಬರ್ಗ್ ಹೋಗಿ. ಹ್ಞೂ ಸರಿ ಆತ ಗುಬ್ಬಲಿ ಆಂಟಿ, ತಾಂಬತ್ತೀನಿ ಹೇಳು. ಅಮ್ಮ ಚಿಕ್ಕಮ್ಮರೇ, ನನ್ನ ತಂಗಿ ಜಿಲೇಬಿ ಬಂದಿದ್ದಾಳೆ, ಜಿಲೇಬಿನೂ ಜಿಲೇಬಿ ಗಂಡ, ಅದಕ್ಕೆ ಪದ್ದು ಕೈಲಿ ನಿಂಬೆಹಣ್ಣು ತರ ಕಳ್ಸಿದ್ದೀನಿ, ಶರ್ಬತ್ ಮಾಡೋಣ ಅಂತನ. ಹ್ಮ್ ಹಾ ಏನ್ ಜಿಲೇಬಿ ನಮ್ಮನೆಗೆ ಬಂದ್ಬಿಟ್ಟಿದ್ದೀರಾ, ಏನ್ ಸಮಾಚಾರ? ಹಾ, ಶಿವನು ಕರ್ಕೊಂಡ್ ಬಂದ್ಬಿಟ್ಟಿದ್ಯಾ, ಏನ್ ಸಮಾಚಾರ? ಗಂಡ ಹೆಂಡತಿ ಇಬ್ರು ಬಂದಿದ್ದೀರಾ, ಏನಾದ್ರೂ ವಿಶೇಷನಾ? ಏನು ವಿಶೇಷ ಏನು ಇಲ್ಲ, ಅದು ಏನೂ ಇಲ್ಲ ಬಿಡು. ನಿನ್ ಮಕ್ಳು ಚೆನ್ನಾಗಿದ್ದಾರಾ? ಇಬ್ರು ಅವಳಿ ಜವಳಿ ಮಕ್ಳು ಅಂತ ಕೇಳಿ ನನ್ಗಂತೂ ತುಂಬಾ ಸಂತೋಷ ಆಯ್ತು. ಚೆನ್ನಾಗಿದ್ದಾರಾ? ಏನ್ ಮಾಡ್ತಿದ್ದಾರೆ? ಹ್ಞೂ ಚೆನ್ನಾಗಿದ್ದಾರೆ. ಏನ್ ಶಿವಣ್ಣ, ಏನ್ ಸಮಾಚಾರ? ನೀನು ಬಂದ್ಬಿಟ್ಟಿದ್ಯಾ, ಏನ್ ವಿಷಯ? ಆ ಏನ್ ವಿಷಯ ಅಂತ ಹೇಳ್ರಿ, ಪರವಾಗಿಲ್ಲ, ನನ್ನ ಹತ್ರನೇ, ನಾನು ನಿಮ್ಮೂರೇ ತಾನೇ.
ಹಾ ಹಾ ನೇತ್ರ ಚೆನ್ನಾಗಿದ್ಯಾನಮ್ಮ? ನಿನ್ನ ಮಕ್ಕಳು ಚೆನ್ನಾಗಿದ್ದಾರಾ?
ಹ್ಞೂ ಚೆನ್ನಾಗಿದ್ದಾರೆ ಚೆನ್ನಾಗಿದ್ದಾರೆ. ನೀವೆಲ್ಲರೂ ಚೆನ್ನಾಗಿದ್ದೀರಾ? ಹ್ಮ್
ಹ್ಞೂ ಎಲ್ಲರೂ ಚೆನ್ನಾಗಿದ್ದೀವಿ. ಏನೂ ಇಲ್ಲ, ಹಿಂಗೆ ನಮ್ಮ ಸೀತನ್ಗೆ ಮದುವೆ ಮಾಡಬೇಕು ಅಂತ ಅಂದ್ಕೊಂಡಿದ್ವಿ. ಅದಕ್ಕೇ ಸೀನ್ ಮಾವನ್ಗೂ ಲಸ್ಮಕ್ಕನ್ಗೂ ಒಂದು ಗಂಡು ನೋಡ್ರಿ, ಇಲ್ಲೇ ಯಾವುದಾದ್ರೂ ಒಂದು ಹುಡುಗನ್ ನೋಡಿ ಇದೇ ಊರಿಗೆ ಕೊಡೋಣ ಅಂತನ ಹೇಳಕ್ಕೋ ಹೇಳಿ ಹೋಗೋಣ ಅಂತ ಬಂದ್ವಿ ಅಷ್ಟೇನೆ. ಹಾಂ, ನಮ್ಮ ಸೀತನ್ಗೂ ಸೂಜಿನ ಇಬ್ಬರು ಫ್ರೆಂಡ್ ಅಲ್ವಾ, ಆ, ಇದೇ ಊರಿಗೆ ಸೊಸೆಯಾಗಿ ಬರ್ಬೇಕಂತ ಅವಳಿಗೂ ಆಸೆ, ಸೂಜಿಗೂ ಆಸೆ. ಅದಕ್ಕೆ ನಾವು ಅವ್ರ ಆಸೆ ಯಾಕೆ ಬೇರೆ ಇದು ಮಾಡೋದು ಅಂತೇಳಿ ಹೇ, ಇದೇ ಊರಿಗೆ ಕೊಡೋಣ ಅಂತ ಇಲ್ಲೇ ಯಾವುದಾದ್ರೂ ಗಂಡಿದ್ರೆ ಏ ನೋಡಿ ಹೇಳ್ರಿ ಅಂತ ಹೇಳೋಣ ಅಂತ ಬಂದ್ವಿ. ಹ್ಞೂ ನೇತ್ರ, ಆ, ನಿನಗೂ ನಿಮ್ಮ ಅಪ್ಪಗೂ ಯಾರಿಗಾದ್ರೂ ಯಾರಾದ್ರೂ ಗೊತ್ತಿದೆ ಒಳ್ಳೆ ಹುಡುಗರು ಹೇಳು, ನಮ್ಮ ಸೀತನ ಕೊಟ್ಟು ಮದುವೆ ಮಾಡೋಣ. ಹಾಂ, ಬಂದು ನೋಡ್ಕೊಂಬಂದ್ರೆ ಅವ್ರಿಗೂ ಒಪ್ಪಿಗೆ ಆದರೆ ನಮಗೆ ಒಪ್ಪಿಗೆ ಆದರೆ ಮಾಡೋಕ್ಕಾಗುತ್ತೆ. ಹ್ಞೂ ಹಂಗೇನಾನ ಸಿಗಲಿಲ್ಲ ಅಂದರೆ ಇನ್ನೇನು ಮಾಡೋಕ್ಕಾಗುತ್ತೆ, ಬೇರೆ ಕಡೆ ನೋಡೋದು ಅಷ್ಟೇನೆ. ಹ್ಞೂ, ಪ್ರಯತ್ನ ಮಾಡೋದು ನಮ್ಮ ಕರ್ತವ್ಯ ಅಲ್ವಾ, ಅದಕ್ಕೆ.
ಸೂಜಿ ಈ ಊರಿಗೆ ಬಂದು ಸೇರ್ಕೊಂಡಿರೋದಲ್ದೆ ಅವಳನ್ನು ಕರ್ಸ್ಕೊಂಬಕ್ಕೆ ಅವಳನ್ನು ಇಲ್ಲಿಗೆ ಸೊಸೆಯಾಗಿ ಮಾಡ್ಬೇಕು ಅಂತ ಅನ್ಕೊಂಡಿದ್ದಾಳೇನು ಅವಳು ಮನೆಯಾಳ ಸೂಜಿ. ಹಾ, ಓ ಅದಕ್ಕೆ ಬಂದಿದ್ದಾರೆ, ಇಲ್ಲಿ ಗಂಡು ಹುಡುಕಿ ಇಲ್ಲಿಗೆ ಕೊಟ್ಟು ಬಿಡೋಣ ಅಂತಾನ. ಹ್ಮ್ ಹ್ಮ್, ಸೂಜಿ ಅವಳೇ ಇಲ್ಲಿ ಬಂದು ನನಗೆ ಹೊಟ್ಟೆ ಉರಿಸ್ತಾ ಇದ್ದಾಳೆ. ಇನ್ನು ಇವಳು ಬೇರೆನೆ ಇಲ್ಲಿಗೆ ಸೊಸೆ ಮಾಡ್ಕೋಬೇಕು ಅಂತ ಅನ್ಕೊಂಡಿದ್ದಾಳ ಸೂಜಿ. ಹಾ, ಮನಿಯಾಳಿ. ನೇತ್ರ, ನೇತ್ರ, ಏನ್ ಯೋಚನೆ ಮಾಡ್ತಾ ಇದ್ಯಾ? ಅಲ್ಲ, ಯಾವ್ದಾದ್ರು ಗಂಡಿದ್ರೆ ಹೇಳು ಅಂತ ಹೇಳಿದ್ವಿ ಅಷ್ಟೇನೆ. ನೀವೇನ್ ಹುಡ್ಕಕ್ ಹೋಗ್ಬೇಡ್ರಿ. ಇದ್ರೆ ಗೊತ್ತಿದ್ರೆ ಹೇಳ್ರಿ, ಇಲ್ದಿದ್ರೆ ಏನು ಮಾಡಕ್ಕಾಗಲ್ಲ. ಹ್ಮ್ ನಮ್ಮ ಮನೆ ಬರ್ದಾಗ ಏನಿರುತ್ತೋ, ಸೀತನ ಮನೆ ಬರ್ದಾಗ ಏನಿರುತ್ತೋ, ಯಾವ ಊರಿಗೆ ಸೊಸೆ ಆಗಿ ಹೋಗ್ಬೇಕು ಅನ್ನೋದಿರುತ್ತೋ ಅದೇ ಊರಿಗೆ ಹೋಗ್ಲೇಳು. ನಾವೇನ್ ಇದೇ ಊರಿಗೆ ಕೊಡ್ಬೇಕು ಅಂತ ಏನೂ ಇಲ್ಲ, ಆದ್ರೂ ಒಂದ್ ಪ್ರಯತ್ನ ಮಾಡೋಣ ಅಂತ ಬಂದ್ವಿ ಅಷ್ಟೇನೆ. ಹಾ, ಹೌದಾ? ಹಾ, ಸರಿ ಸರಿ ಆಯ್ತು. ಯಾರಾದ್ರೂ ಇದ್ರೆ ಹೇಳ್ತೀನಿ, ನನಗೆ ಗೊತ್ತಿರೋರು ಇದ್ರೆ. ನಮ್ಮ ಅಪ್ಪಯ್ಯಗೂ ಬಿಡುವಾಗಲ್ಲ, ಅವರು ತುಂಬಾ ಬ್ಯುಸಿ, ಕೆಲಸ ಅದು ಇದು ಅಂತೇಳಿ ಓಡಾಡ್ತಿರ್ತಾರೆ. ಅವ್ರಿಗೆ ಹೇಳಿದ್ರೆ ಅವ್ರೇನು ಅಂತ ತಲೆ ಕೆಡ್ಸ್ಕೊಂಬಲ್ಲ. ನೋಡೋಣ, ನಾನೇ ಯಾ- ಯಾರಾದ್ರೂ ಇದ್ರೆ ಹೇಳ್ತೀನಿ. ಹಾ, ಸರಿ ಆಯ್ತು ನೇತ್ರ, ತುಂಬಾ ಸಂತೋಷ ಆಯ್ತು. ಹ್ಮ್ ಯಾರಾದ್ರೂ ಇದ್ರೆ ಹೇಳು. ನಮ್ಮ ಸೀತನ್ಗೆ ತಕ್ಕನಾದ ವರ ಆಗಿರ್ಬೇಕು, ಒಳ್ಳೆ ಹುಡುಗ ಆಗಿರ್ಬೇಕು, ಬಡವರಾದ್ರೂ ಚಿಂತೆ ಇಲ್ಲ, ಆ, ಕುಡುಕ ಆಗಿರ್ಬಾರ್ದು. ಹ್ಮ್ ಚೆನ್ನಾಗಿ ನೋಡ್ಕೋಬೇಕು. ಹಾ, ಅಷ್ಟೇ. ಹೇ, ವರದಕ್ಷಿಣೆ ಗಿರದಕ್ಷಿಣೆ ಕೇಳಿದ್ರೆ ನಮ್ಮ ಕೈಲೇ ಕೊಡಕ್ಕಾಗಲ್ಲ. ಆದಷ್ಟು ಒಂದಿಷ್ಟು ಚೆನ್ನಾಗೇನೋ ಮದುವೆ ಮಾಡ್ಕೊಡ್ಬೋದು ಅಷ್ಟೇನೆ ನಮ್ಮ ಕೈಲಾಗೋದು. ನಮ್ಮ ಪರಿಸ್ಥಿತಿ ನಿನಗೆ ಗೊತ್ತು, ಆ, ನಾನಿನ್ನೇನು ಹೇಳ್ಬೇಕಾಗಿಲ್ಲ ಬಿಡಿಸಿ. ಗೊತ್ತು ಬಿಡಮ್ಮ ಜಿಲೇಬಿ, ನಿಮ್ಮ ಮನೆ ಪರಿಸ್ಥಿತಿ ಎಂತದ್ದು ಏನು ಎತ್ತ ಅಂತನ ಗೊತ್ತು ಬಿಡು. ನಿನ್ ನಿಮ್ಮ ಇದಕ್ಕೆ ಆ ಸೀತನ ನಮ್ಮಂತ ದೊಡ್ಡ ಮನೆಗೆ ಸೊಸೆ ಆಗಂತೂ ಕಳ್ಸಕ್ಕಾಗಲ್ಲ. ಆ, ನಿಮ್ಮ ಇದಕ್ಕೆ ನಿಮ್ಮ ಲೆವೆಲ್ಗೆ ಯಾವ್ದಾದ್ರು ಒಂದು ಗಂಡಿದ್ರೆ ನೋಡ್ತೀನಿ. ಹ್ಮ್ ಹ್ಮ್ ಅದೇನದು ಇದೇ ಊರಿಗೆ ಬರ್ಬೇಕು ಅನ್ನೋದು? ಬೇರೆ ಊರಿಗೆ ಕೊಟ್ರೆ ಆಗಲ್ವಾ? ಯಾಕೆ ಬೇರೆ ಊರಿಗೆ ಹೋದ್ರೆ ಅವಳು ಸಂತೋಷವಾಗಿರಲ್ವಾ? ಏನಿಲ್ಲಿ ಸೂಜಿ ಇದೆ ಅಂತ ಇದೇ ಊರಿಗೆ ಬರ್ಬೇಕಾ ಅವಳು ಸೀತಾ? ಹಾ.
ಅಯ್ಯೋ, ಸಂತೋಷವಾಗಿರ್ತಾಳೆ. ಆದ್ರೂ ಇಬ್ರು ಒಟ್ಟಿಗೆ ಬೆಳೆದು ಒಟ್ಟಿಗೆ ಇದ್ರಲ್ವಾ ಇಷ್ಟು ದಿನನ, ಅದಕ್ಕೆ ಅವ್ರಿಗೆ ಎಲ್ಲ ಪ್ರಯತ್ನ ಮಾಡ್ತೀವಿ ಅಷ್ಟೇನೆ. ಇದೇ ಊರಿಗೆ ಬಂದರೆ ಇನ್ನೂ ಚೆನ್ನಾಗಿರುತ್ತೆ ಅಂತ ಅಷ್ಟೇನೆ. ಹ್ಮ್, ಹಂಗೂ ಇಲ್ಲಿ ಯಾರು ಸಿಗ್ಲಿಲ್ಲ ಅಂತವ್ರು ಅಂದರೆ ಇನ್ನೇನು ಮಾಡೋಕ್ಕಾಗುತ್ತೆ? ಬೇರೆ ಊರಾಗೆ ಗಂಡು ನೋಡಿ ಮದುವೆ ಮಾಡೋದು ಅಷ್ಟೇನೆ. ಇನ್ನೇನು ಮಾಡೋದು? ಅವಳಿಗೂ ವಯಸ್ಸಾತು, ಇನ್ನೇನು ನಮ್ಮ ಅಮ್ಮನಿಗೂ ಅಲೆ ವಯಸ್ಸಾತು. ನಮ್ಮಮ್ಮ ಚೆನ್ನಾಗಿದ್ದಂಗೆನೆ ಮದುವೆ ಮಾಡಬೇಕು ಅಂತ ಅವ್ರಿಗೂ ಆಸೆ, ಅದಕ್ಕೆ. ಹಾಂ.
ಸರಿ ನೇತ್ರ. ಹಾ ನೇತ್ರ, ಆ, ಅದು ನಿನ್ ಮಕ್ಳನ್ನ ನೋಡ್ಬೇಕು ಅಂತ ಆಸೆ. ಹೇ, ಎಲ್ಲಿದ್ದಾರೆ, ಏನ್ ಮಾಡ್ತಿದ್ದಾರೆ? ನಾವಿಬ್ರು ನೋಡ್ಬೋದಾ ಅವ್ರನ್ನ? ಅಯ್ಯೋ, ಹಾ, ನೋಡ್ಬೋದು ನೋಡ್ಬೋದು. ಅಯ್ಯೋ, ನನ್ನ ಮಕ್ಳನ್ನೇ ನೋಡ ನೋಡ್ಬೇಡ ಅಂತ ಹೇಳಕ್ಕಾಗತ್ತಾ? ಆ, ನಮ್ಮೂರವ್ರನ್ನ ನೀವು ಬಂದಿದ್ದೀರಾ, ಆ ನೋಡ್ದಂಗ ಹಂಗೆ ಕಳ್ಸಕ್ಕಾಗತ್ತಾ? ಮಲ್ಕೊಂಡಿದ್ದಾರೆ ಹಾಸಿಗೆ ಮೇಲೆ, ಬರ್ರಿ ನೋಡಿವ್ರಂತೆ. ಬಾಜಿಲೇಬಿ, ಶಿವ ಅವರೇ, ಬರ್ರಿ ಒಳಿಕೆ. ನೋಡ್ ಬರ್ರಿ, ಇಬ್ರು ತುಂಬಾ ಮುದ್ದಾಗಿದ್ದಾರೆ ಹಂಗೇನೆ, ಒಬ್ರಿಗಿಂತ ಒಬ್ರು. ಹ್ಮ್ ಚೆನ್ನಾಗಿದ್ದಾರೆ. ಆ ಸೂಜಿ ಬಂದು ಈ ಊರಿಗೆ ಬಂದು ಸೇರ್ಕೊಂಡ್ರೆ ಅದೇ ಸಹಿಸ್ಕೊಂಬಕ್ಕಾಗ್ತಿಲ್ಲ ನನಗೂ ನಮ್ಮ ಅಮ್ಮಿಗೂ. ಇನ್ನ ಇವಳು ಬೇರೆ, ಸೀತಿನ್ ಬೇರೆನೆ ಇಲ್ಲಿ ಗಂಟಾಕಕ್ ನೋಡ್ತಾ ಇದ್ದಾರೆ ಇವರಿಬ್ರು. ಹ್ಮ್ ಈ ಜಿಲೇಬಿನೂ ಈ ಶಿವನು. ಹ್ಮ್ ಅವಳು ಮಾತ್ರ ಈ ಊರಿಗೆ ಬರಬಾರ್ದು. ಇಬ್ರು ಸೇರ್ಕೊಂಡ್ರೆ ಅಷ್ಟೇನೆ, ಮನೆ ಆಳ್ಬೇಡ ಮಾಡ್ಬಿಡ್ತಾರೆ. ಅಲ್ಲೇನೆ ಇವರಿಬ್ರು ನೋಡಿದಂಗೆ ಮೈಯೆಲ್ಲ ಉರ್ದೋಗೋದು ಹಂಗೇನೆ. ಏನಂಗೆ ಒಬ್ರನ್ನೊಬ್ರು ಅಂಟ್ಕೊಂಡಿರಾರ ಯಾವಾಗ್ಲೂ. ಹ್ಮ್ ಆ ಸೂಜಿಗೆ ಇವಳೇ ಬೇಕಾಗಿತ್ತು ಈ ಸೀತಾ ಉಪ್ಪಿನಕಾಯಿ ಮಾಡಕ್ಕೆ. ಹ್ಮ್ ಬೇರೆ ಯಾರು ಬೇಕಾಗಿರ್ಲಿಲ್ಲ ಅವಳಿಗೆ. ಅವಳು ಈ ಊರಿಗೆ ಸಸಿಯಾಗಿ ಬರ್ಬೇಕಂತೆ. ಈ ಸೂಜಿಗೆ ಇವಳು ಫ್ರೆಂಡು ಅಂತ ಕರ್ಕೊಂತಿಲ್ಲ, ಉಪ್ಪಿನಕಾಯಿ ಮಾಡಕ್ಕೆ ಇಬ್ರಿಗೂ ಅನುಕೂಲ ಆಗುತ್ತೆ. ಅವಳು ಇವಳು ಚೆನ್ನಾಗಿ ಜೊತೆ ಹೊಂದ್ಕೊಂಡ್ ಮಾಡ್ತಾರಲ್ಲ, ಅದಕ್ಕೆ ಇಲ್ಲಿ ಕರೆಸ್ಕೊಂತ ಇದ್ದಾಳೆ. ಹಾ, ಈ ಸೂಜಿದೆಲ್ಲ ಬರೀ ದುರ್ಬುದ್ಧಿ ಅಷ್ಟೇನೆ.
ನಮ್ಗಂತೂ ಒಂದ್ರಿಂದೊಂದು ಒಂದ್ರಿಂದೊಂದು ಸಮಸ್ಯೆ ತಂದಿಕ್ತಾ ಇದಾವೆ ಈ ಸೂಜಿ ಒಬ್ಳು, ಈಗ ಇವ್ರು ಬೇರೆ ಬಂದೇವ್ರೆ. ಹಾ ಥೂ. ಯಾಕ ಯಾಕ ನಿಂಬೆನ್ ತಂದೆ ಕಣೆ ಯಾಕ, ನೀನು ಶರ್ಬತ್ ಕುಡಿತೀಯೇ? ಹ್ಮ್ ಹ್ಮ್, ನಾನ್ ಕುಡಿಯಲ್ಲ, ಹೋಗು. ಅಲ್ಲೇ ಇದ್ದಾಳೆ ಅಲ್ಲಿ ಗು- ಗುಲಾಬಿ, ಕೊಡಗ ಅವಳಿಗೆ ಶರ್ಬತ್ ಮಾಡ್ಕೊಡ್ತಾಳಂತೆ. ಜಿಲೇಬಿಗುನು ಶಿವಗುನು ಮಾಡ್ಕೊಡ್ಲಿ, ಕುಡ್ದು ಹೋಗ್ಲಿ ಅವು, ಹೋಗು. ಗುಬ್ಬಲಿ ಆಂಟಿ, ಗುಬ್ಬಲಿ ಆಂಟಿ, ತಕ ಈಗ ನಿಂಬೆಹಣ್ಣು. ಹ್ಮ್, ಸರಿ ಕೊಡ್ಬೋದು. ಆ, ಜಿಲೇಬಿ ನೋಡಿದ್ರ ಹುಡುಗರು ಮನೆ ಕಂಡವ್ರೆ. ಹೋಗ್ರಿ, ಅಲ್ಲೇ ಹೋಗಿ ಕುಕ್ಕ ಹೋಗ್ರಿ, ನಾನು ಶರ್ಬತ್ ಮಾಡ್ಕೊ ಬರ್ತೀನಿ. ಸರಿ ಆಯ್ತಕ್ಕ, ಬನ್ರಿ. ಆಯ್ತಾ, ನಿಮ್ಮ ಮಕ್ಕಳು ಇಬ್ರು ತುಂಬಾ ಚೆನ್ನಾಗಿದ್ದಾರೆ. ಹ್ಮ್, ಎಷ್ಟು ಲಕ್ಷಣವಾಗಿದ್ದಾರೆ. ಹೌದಾ? ನನ್ನ ಮಕ್ಕಳಲ್ವಾ, ಇರ್ಲೇಬೇಕು. ಹ್ಮ್, ಬರ್ರಿ ಕುಕ್ಕ ಬರ್ರಿ, ಶರ್ಬತ್ ಕುಡ್ದು ಹೋಗಿವ್ರಂತೆ. ಓಕೆ ಸ್ನೇಹಿತರೆ, ಈ ವಿಡಿಯೋನ ಇಲ್ಲಿ ಮುಗಿಸ್ತಾ ಇದ್ದೀವಿ. ಈ ಕಥೆಯನ್ನು ಮುಂದುವರಿಯುತ್ತೆ. ನಿಮ್ಮೆಲ್ಲರಿಗೂ ಈ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿರಿ. ಹಾಗೆ ಇನ್ನು ಯಾರು ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ರಿ. ಮುಂದಿನ ವಿಡಿಯೋದಲ್ಲಿ ಸಿಗ್ತೀವಿ. ನಮಸ್ಕಾರ.